ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇದೇ ಅಕ್ಷಯ ತೃತೀಯ ದಿನ ಕುಬೇರ ಯಂತ್ರದ ಪೂಜೆಯನ್ನ ಯಾವ ರೀತಿ ಮಾಡೋದು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಈಗಾಗ್ಲೇ ತುಂಬಾ ಜನ ಮಾಡಿರ್ತೀರಾ, ಪ್ರತಿ ವರ್ಷ ಕೂಡ ಕುಬೇರ ಯಂತ್ರ ಪೂಜೆಯನ್ನ ಮಾಡ್ತಾ ಇರ್ತೀರಾ. ಹೊಸದಾಗಿ ಯಾರಾದ್ರೂ ಈಗ ಮಾಡ್ಬೇಕು, ಇದೇ ಮೊದಲನೇ ಸಲ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಇದೇ ಅಕ್ಷಯ ತೃತೀಯದ ದಿನ ನೀವು ಮಾಡಬಹುದು. ಈ ದಿನ ಯಾವುದೇ ಒಳ್ಳೆ ಕೆಲಸನ ಪ್ರಾರಂಭ ಮಾಡುವಂಥದ್ದು, ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು ತುಂಬಾನೇ ಒಳ್ಳೇದು. ಅದರಲ್ಲೂ ಇಂಥ ವ್ರತಗಳನ್ನ ಶುರು ಮಾಡೋದು ಕೂಡ ತುಂಬಾ ಒಳ್ಳೆ ಫಲನ ತಂದುಕೊಡುತ್ತೆ. ಅಕ್ಷಯ ತೃತೀಯದ ದಿನ ಸರಳವಾಗಿ ಕುಬೇರ ಯಂತ್ರ ಪೂಜೆಯನ್ನ ಯಾವ ರೀತಿ ಮಾಡೋದು ಬನ್ನಿ ತಿಳಿಸ್ಕೊಡ್ತೀನಿ. ಈಗಾಗ್ಲೇ ಪೂಜೆ ಸಮಯನ ತಿಳಿಸಿದ್ದೀನಿ. ಬೆಳಗ್ಗೆ 6:20ರಿಂದ ಮಧ್ಯಾಹ್ನ 12:30 ತನಕ ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಆ ಸಮಯದಲ್ಲೇ ನೀವು ಕುಬೇರ ಯಂತ್ರ ಪೂಜೆ ಕೂಡ ಮಾಡಬಹುದು. ಬೆಳಗ್ಗೆ ಮಾಡೋದಿಕ್ಕೆ ಆಗ್ಲಿಲ್ಲ ಅನ್ನೋರು ಸಂಜೆ ಗೋಧೂಳಿ ಸಮಯ ಅಂದ್ರೆ 5:30ರಿಂದ 6:30 ತನಕ ಮಾಡಬಹುದು. ಈಗಾಗ್ಲೇ ನೀವು ಯಂತ್ರನ ಬರೆದಿಟ್ಕೊಂಡಿದ್ರೆ ಅದನ್ನೇ ಇಟ್ಟು ಪೂಜೆ ಮಾಡಬಹುದು. ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನ ಒಂದು ಕಪ್ಪಲ್ಲಿ ಇಟ್ಕೊಳ್ಳಿ. ಹಾಗೆ ಕುಬೇರ ಯಂತ್ರದ ಮೇಲೆ ಇಡೋದಕ್ಕೆ 9 ಕಾಯಿನ್ ಬೇಕು, ಕೆಂಪು ಹೂಗಳು, ನೈವೇದ್ಯಕ್ಕಾಗಿ ಆ ದಿನ ಗೋಧಿ ಪಾಯಸ ಅಥವಾ ಸಜ್ಜಿಗೆನ ಮಾಡಬಹುದು. ಈ ರೀತಿ ಕುಬೇರ ಯಂತ್ರನ ಒಂದು ವೈಟ್ ಪೇಪರ್ ಮೇಲೆ ಬ್ಲೂ ಇಂಕ್ ಪೆನ್ನಿಂದ ಬರೆದು ರೆಡಿ ಮಾಡಿ ಇಟ್ಕೊಳ್ಳಿ. ಚಿಕ್ಕದಾಗೂ ಬರಿಬಹುದು, ದೊಡ್ಡದಾಗೂ ಬರಿಬಹುದು. ಅಥವಾ ಒಂದು ಮಣೆ ಮೇಲೆ ನೀವು ರಂಗೋಲಿ ಪುಡಿಯಿಂದ ಅಥವಾ ಅಕ್ಕಿ ಹಿಟ್ಟಿಂದ ಈ ರೀತಿ ಕುಬೇರ ಯಂತ್ರನ ಬರ್ಕೊಳ್ತೀರಾ ಅಂದ್ರೆ ಆ ರೀತಿ ಕೂಡ ಬರಿಬಹುದು. ನೀವು ಪೇಪರ್ನಲ್ಲಿ ಬರೆದಿಟ್ಟು ಪೂಜೆ ಮಾಡಿದ್ರೆ ಆಮೇಲೆ ಆ ಪೇಪರನ್ನ ಪರ್ಸ್ನಲ್ಲೋ ಕ್ಯಾಶ್ ಬಾಕ್ಸಲ್ಲೋ ಇಟ್ಕೋಬಹುದು. ಅಕ್ಕಿ ಹಿಟ್ಟಿಂದ ಅಥವಾ ರಂಗೋಲಿ ಪುಡಿಯಿಂದ ಒಂದು ಮಣೆ ಮೇಲೆ ಅಥವಾ ದೇವ್ರ ಮನೆಯಲ್ಲಿ ನೆಲದ ಮೇಲೂ ಕೂಡ ನೀವು ಕುಬೇರ ಯಂತ್ರನ ಬರೆದು ಪೂಜೆ ಮಾಡ್ತೀವಿ ಅಂದ್ರೆ ಪೂಜೆ ಎಲ್ಲ ಆದ್ಮೇಲೆ ನೀವು ವಿಸರ್ಜನೆ ಮಾಡ್ತೀರಲ್ಲ, ಆಗ ಒಂದು ಬಟ್ಟೆಯಲ್ಲಿ ಒರೆಸ್ಕೊಂಡು ಆ ಒಂದು ರಂಗೋಲಿ ಪುಡಿ ಅಥವಾ ಅಕ್ಕಿ ಹಿಟ್ಟನ್ನ ಯಾವ್ದಾದ್ರು ಗಿಡಗಳಿಗೆನೆ ಹಾಕ್ಬೇಕು. ತುಳಿಯೋ ಜಾಗದಲ್ಲೆಲ್ಲ ಹಾಕಕ್ ಹೋಗ್ಬೇಡಿ. ಮೊದಲಿಗೆ ಈ ರೀತಿ ನೀವು ಕುಬೇರ ಯಂತ್ರವನ್ನ ಸಿದ್ಧತೆ ಮಾಡಿ ಇಟ್ಕೊಳ್ಳಿ. ಇದಕ್ಕೆ 9 ಕಾಯಿನು, 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ ಅಥವಾ 10 ರೂಪಾಯಿ ಯಾವುದೇ ಕಾಯಿನ್ ಬೇಕಾದ್ರೂ ತಗೋಬಹುದು. ಆದ್ರೆ 9 ಕೂಡ ಒಂದೇ ರೀತಿ ಇರಬೇಕು. 1 ರೂಪಾಯಿ ಕಾಯಿನ್ ತಗೊಂಡ್ರೆ 9 ಕೂಡ ಒಂದೊಂದು ರೂಪಾಯಿದೇ ಇರಬೇಕು. ಆ ರೀತಿ 5 ರೂಪಾಯಿ, 10 ರೂಪಾಯಿ ತಗೊಂಡ್ರು 9 ಕಾಯಿನ್ ಕೂಡ ಅದೇ ಇರಬೇಕು. ಚೆನ್ನಾಗಿ ತೊಳೆದು ಎಲ್ಲ ಕಾಯಿನ್ಗೂ ಕೂಡ ಅರಿಶಿನ ಕುಂಕುಮ ಹಚ್ಚಿ ಪ್ರತಿಯೊಂದು ನಂಬರ್ ಮೇಲೂ ಕೂಡ ಕಾಯಿನನ್ನ ಇಡಬೇಕು. ಅದಕ್ಕೆ ಕೆಂಪು ಹೂಗಳನ್ನ ಇಟ್ಟು ಅದರ ಪಕ್ಕದಲ್ಲಿ 2 ತುಪ್ಪ ದೀಪ ಹಚ್ಚಬೇಕು. ಅದ್ರ ಜೊತೆಗೆ ಲಕ್ಷ್ಮೀ ನಾರಾಯಣನ ವಿಗ್ರಹ ಇದ್ರೆ ಅಥವಾ ಬರೀ ಲಕ್ಷ್ಮೀ ವಿಗ್ರಹ ಇದ್ರೆ ಅದನ್ನು ಕೂಡ ಒಂದು ಪೀಠದ ಮೇಲೆ ಇಡ್ಬೋದು. ಅದ್ರ ಮುಂದೆ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿ ಗಣಪತಿಗೆ 21 ಗರಿಕೆಯನ್ನ ಇಟ್ಟು ಗೆಜ್ಜೆ ವಸ್ತ್ರ ಎಲ್ಲ ಏರಿಸಿ ಹೂಗಳಿಂದ ಅಲಂಕಾರ ಮಾಡಿ ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಲಕ್ಷ್ಮಿಯ ಎಡಭಾಗದಲ್ಲಿ ಕುಬೇರ ಯಂತ್ರ ಸ್ಥಾಪನೆ ಮಾಡಿ ಬಲಭಾಗದಲ್ಲಿ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು ಏನಿರುತ್ತೆ ಈಗಾಗಲೇ ವರಮಹಾಲಕ್ಷ್ಮಿ ಹಬ್ಬದ ಪೂಜೆಗೆ ಪ್ರತಿಯೊಬ್ಬರು ಕೂಡ ತಗೊಂಡಿರ್ತೀರ, ನಿಮ್ಮ ಮನೇಲೆಲ್ಲ ಇಟ್ಕೊಂಡಿರ್ತೀರ. ಅದನ್ನು ಕೂಡ ಒಂದು ಬಟ್ಲಲ್ಲಿ ಇಟ್ಟು ಪೂಜೆ ಮಾಡಬೇಕು. ಕುಬೇರ ಯಂತ್ರದ ಮುಂದೆ 2 ತುಪ್ಪ ದೀಪಗಳನ್ನ ಹಚ್ಚಿ ಗಣಪತಿ ಪ್ರಾರ್ಥನೆ ಮಾಡ್ತಾ ಪೂಜೆನ ಶುರು ಮಾಡಿ. ಕೈಯಲ್ಲಿ ಹೂವು ಅಕ್ಷತೆಯನ್ನ ಇಟ್ಕೊಂಡು ಮೊದಲು ಗಣಪತಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ಒಂದು ಶುಭ ದಿನದಲ್ಲಿ ನಾನು ಕುಬೇರ ಯಂತ್ರ ಪೂಜೆನ ಮಾಡ್ತಾ ಇದ್ದೀನಿ. ನಮ್ಮನೆಯಲ್ಲಿ ಧನ, ಧಾನ್ಯ, ಸಂಪತ್ತು, ಆರೋಗ್ಯ, ನೆಮ್ಮದಿ ಯಾವಾಗಲೂ ತುಂಬಿರ್ಲಿ. ಮಹಾಲಕ್ಷ್ಮಿ ನಾರಾಯಣನ ಸಮೇತಳಾಗಿ ನಗುನಗುತ್ತಾ ನಮ್ಮನೆಯಲ್ಲಿ ನೆಲೆಸಬೇಕು ಅಂತ ಕೇಳ್ಕೊಂಡು ಆ ಹೂವು ಅಕ್ಷತೆಯನ್ನ ಗಣಪತಿ ಮುಂದೆ ಹಾಕಿ ಊದ್ಬತ್ತಿಯನ್ನ ಬೆಳಗ್ತಾ ಪೂಜೆನ ಪ್ರಾರಂಭ ಮಾಡಿ. ನಾರಾಯಣನ ಯಾವ್ದಾದ್ರೂ ಮಂತ್ರಗಳನ್ನ ಹೇಳ್ಕೊಳ್ಳಿ. ಬರಲ್ಲ ಅಂದ್ರೆ ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರನ 11 ಸಲ ಹೇಳ್ಕೊಳ್ಳಿ. ಅದಾದ್ಮೇಲೆ ಮಹಾಲಕ್ಷ್ಮಿಯ ಮಂತ್ರ ಅಥವಾ ಕನಕಧಾರ ಸ್ತೋತ್ರನ ಪಠನೆ ಮಾಡಬೇಕು, ಅಥವಾ ಲಕ್ಷ್ಮಿ ಅಷ್ಟೋತ್ತರ ಕೂಡ ಮಾಡ್ಕೋಬಹುದು. ಇದೆಲ್ಲ ಆದ್ಮೇಲೆ ಕುಬೇರ ಮಂತ್ರನ 108 ಸಲ ಹೇಳ್ಬೇಕು. ಆ ಮಂತ್ರ ನೋಡಿ ಸ್ಕ್ರೀನ್ ಮೇಲೂ ಕೊಟ್ಟಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಕೊಟ್ಟಿರ್ತೀನಿ. 108 ಸಲ ಹೇಳ್ಕೋಬೇಕು. ಈ ಮಂತ್ರ ಈ ರೀತಿ ಇರುತ್ತೆ. ಓಂ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನ ಧಾನ್ಯಾಧಿಪತಯೇ ಧನ ಧಾನ್ಯ ಸಮೃದ್ಧಿ ಮೇ ದೇಹಿ ದಾಪಯ ಸ್ವಾಹ. ಈ ರೀತಿ ಈ ಮಂತ್ರ ಉಚ್ಚಾರಣೆ ಇರುತ್ತೆ. ಇದನ್ನ 108 ಸಲ ಹೇಳ್ಕೋಬೇಕು. ಮಂತ್ರ ಪಠನೆ ಎಲ್ಲ ಮುಗಿದ್ಮೇಲೆ ನೈವೇದ್ಯವನ್ನ ಅರ್ಪಿಸ್ಬೇಕು. ಅದಾದ್ಮೇಲೆ ಮಹಾಮಂಗಳಾರತಿಯನ್ನ ಮಾಡಿ ಮನೇಲಿ ಎಲ್ರಿಗೂ ಕೂಡ ಮಂಗಳಾರತಿ ಕೊಟ್ಟು ಒಂದು 5-10 ನಿಮಿಷ ಆದ್ಮೇಲೆ ದೇವ್ರ ಮುಂದೆ ಇಟ್ಟಿರುವಂತ ನೈವೇದ್ಯನ ತಗೊಂಡು ಮನೇಲಿ ಎಲ್ರಿಗೂ ಕೂಡ ಹಂಚಿ ನೀವು ಕೂಡ ತಿನ್ಬಹುದು. ಬೆಳಗ್ಗೆ ಅಥವಾ ಸಂಜೆ ನೀವು ಈ ಪೂಜೆನ ಮಾಡಬಹುದು. ಬುಧವಾರ ನೀವು ಕುಬೇರ ಯಂತ್ರ ಪೂಜೆನ ಈ ರೀತಿ ಮಾಡಿದ್ದೀರಾ ಅಂದ್ರೆ, ಬೆಳಗ್ಗೆ ಪೂಜೆ ಮಾಡಿದ್ರೆ ಸಂಜೆ ಮತ್ತೊಂದ್ಸಲ ಕೈಕಾಲು ಮುಖ ತೊಳ್ಕೊಂಡು ದೀಪ ಹಚ್ಚಿ ಪೂಜೆ ಮಾಡ್ಕೊಳ್ಳಿ. ಸರಳವಾಗಿ ಪೂಜೆ ಮಾಡ್ಕೊಂಡ್ರೆ ಸಾಕು. ಮಾರನೇ ದಿನ ಗುರುವಾರ ಇದನ್ನೆಲ್ಲ ವಿಸರ್ಜನೆ ಮಾಡಬೇಕು. ವಿಸರ್ಜನೆ ಮಾಡಿ ಆದ್ಮೇಲೆ ಇದರಲ್ಲಿ ಇಟ್ಟಿರುವಂಥ 9 ಕಾಯಿನನ್ನ ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಳ್ಳಿ, ತುಂಬಾನೇ ಒಳ್ಳೇದು. ನೀವು ಯಾವಾಗೆಲ್ಲ ಕುಬೇರ ಯಂತ್ರ ಪೂಜೆ ಮಾಡ್ತೀರೋ ಆವಾಗೆಲ್ಲ ಇದೇ ಕಾಯಿನನ್ನ ಉಪಯೋಗಿಸಬಹುದು. ಮತ್ತೆ ಅದನ್ನ ತೆಗೆದು ಹಾಗೆ ನೀವು ಬೀರುನಲ್ಲಿ, ಕ್ಯಾಶ್ ಬಾಕ್ಸ್ಗಳಲ್ಲಿ ಅಥವಾ ನೀವು ವ್ಯಾಪಾರ ಮಾಡುವಂಥ ಸ್ಥಳಗಳಲ್ಲೂ ಕೂಡ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೋಬಹುದು. ಇನ್ನು ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನ ಏನಿಟ್ಟಿರ್ತೀರಾ ಅದನ್ನು ಕೂಡ ಹಾಗೇನೆ ಹಳದಿ ಅಥವಾ ಕೆಂಪು ಬಟ್ಟೆಯಲ್ಲಿ ಗಂಟು ಕಟ್ಟಿ ಮತ್ತೆ ನೀವು ಅದನ್ನ ಬೀರುನಲ್ಲಿ ಎತ್ತಿಟ್ಕೋಬಹುದು. ನೀವೇನಾದ್ರೂ ಈ ಪೇಪರ್ನಲ್ಲಿ ಕುಬೇರ ಯಂತ್ರ ಬರೆದು ಇಟ್ಟು ಪೂಜೆ ಮಾಡಿದ್ದೀರಾ ಅಂದ್ರೆ ಆ ಯಂತ್ರನೂ ಕೂಡ ನಿಮ್ಮ ಬೀರುನಲ್ಲಿ ಅಥವಾ ವ್ಯಾಪಾರ ಸ್ಥಳಗಳಲ್ಲಿ ಕ್ಯಾಶ್ ಬಾಕ್ಸ್ನಲ್ಲಿ ಇಡಬಹುದು, ಅಥವಾ ನಿಮ್ಮ ಪರ್ಸ್ನಲ್ಲಿ ಕೂಡ ಇಟ್ಕೋಬಹುದು. ಅಥವಾ ದೇವ್ರ ಮನೆಯಲ್ಲೇ ಇಟ್ಟು ಯಾವಾಗಲೂ ಅಂದ್ರೆ ಪ್ರತಿ ಶುಕ್ರವಾರ ಆಗಿರಬಹುದು ಅಥವಾ ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಗಳಲ್ಲೂ ಕೂಡ ಇದೇ ರೀತಿ ಕುಬೇರ ಯಂತ್ರ ಪೂಜೆನ ಮಾಡಬಹುದು. ತುಂಬಾನೇ ಬೇಗ ಹಣದ ಸಮಸ್ಯೆ ನಿವಾರಣೆ ಆಗೋ ಅಂತ ವ್ರತ ಅಂತಾನೆ ಹೇಳ್ಬೋದು. ಒಂದು ಸಲ ಬೇಕಾದ್ರೂ ಮಾಡಬಹುದು, ಅಥವಾ ಪ್ರತಿ ಶುಕ್ರವಾರ ಅಂದ್ರೆ 3 ಶುಕ್ರವಾರ, 5 ಶುಕ್ರವಾರ, 8 ಶುಕ್ರವಾರ, ಅಥವಾ ಪ್ರತಿ ಹುಣ್ಣಿಮೆ, ಅಮಾವಾಸ್ಯೆ ಹೀಗೆ ನೀವು ಸಂಕಲ್ಪ ಮಾಡಿಕೊಂಡು ಎಷ್ಟು ವಾರ ಬೇಕಾದರೂ ಮಾಡ್ಬೋದು. ಅಥವಾ ಇಂಥ ವಿಶೇಷ ದಿನಗಳಲ್ಲಿ ಒಂದು ಸಲ ಮಾಡಿ ಇದನ್ನೆಲ್ಲ ಹಾಗೆ ನೀವು ಕ್ಯಾಶ್ ಬಾಕ್ಸಲ್ಲಿ ತೆಗೆದಿಟ್ಕೋಬಹುದು. ಅಕ್ಷಯ ತೃತೀಯ ದಿನ ಕುಬೇರ ಯಂತ್ರ ಪೂಜೆ ಸರಳವಾಗಿ ಮಾಡುವಂಥ ವಿಧಾನ ತಿಳಿಸ್ಕೊಟ್ಟಿದ್ದೀನಿ. ಲಕ್ಷ್ಮೀ ಕುಬೇರರ ಆಶೀರ್ವಾದ ಎಲ್ರಿಗೂ ಸಿಗಲಿ ಅಂತ ಕೇಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?